ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು belagere janakamma ಬರೆದಂತಹ ಚಂಡ ಶಾಸನ ಅನ್ನುವಂತಹ ಈ ಕವಿತೆಯ ಪ್ರಶ್ನೋತ್ತರವನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, belagere janakamma ಅವರು ತಮ್ಮ ಪ್ರಾಮಾಣಿಕ ಕಾವ್ಯಾಭಿವ್ಯಕ್ತಿಯಿಂದ ಮತ್ತು ಬದುಕಿನ ಅನುಭವಗಳನ್ನು ಕವಿತೆಯಾಗಿ ನಿರೂಪಿಸುವ ಕ್ರಮದಿಂದ ನಮಗೆಲ್ಲ ಆತ್ಮೀಯರಾಗುತ್ತಾರೆ. ನೋವು, ನಲಿವು, ಬೇಸರ, ಆಕ್ಷೇಪ, ದುಗುಡ ಇವೆಲ್ಲವನ್ನು ತಮ್ಮ ಕವನಗಳಲ್ಲಿ ತೆರೆದಿಡುತ್ತಾರೆ. ಆಧುನಿಕತೆಗೆ ತೆರೆದುಕೊಳ್ಳುತ್ತಿದ್ದ ಕಾಲಘಟ್ಟದಲ್ಲೂ ಸ್ತ್ರೀಯರ ಸ್ಥಿತಿಗತಿಗಳನ್ನು ಚಿತ್ರಿಸುವ ಇವರ ಕವನಗಳು ಇಂದಿನ ಕಾಲಘಟ್ಟದಲ್ಲಿಯೂ ಕೂಡ ಪ್ರಸ್ತುತವೆನಿಸ್ತದೆ. ಹೆಣ್ಣೊಬ್ಬಳು ತನ್ನ ಅಂತರಂಗದ ಭಾವನೆಗಳನ್ನು ದೇವರಲ್ಲಿ, ತಾಯಿಯಲ್ಲಿ, ಗೆಳತಿಯಲ್ಲಿ ನಿವೇದಿಸುವ ಕವನಗಳ ಮಾದರಿಯು ಕನ್ನಡ ಕಾವ್ಯರೂಪದಲ್ಲೇ ವಿಶಿಷ್ಟವಾದುದು. ಈ ಕವಿತೆಯಲ್ಲಿ ಕವಯತ್ರಿ ತಮ್ಮ ಬವಣೆಗಳನ್ನು, ಅಂದರೆ ಕಷ್ಟ ನೋವುಗಳನ್ನು ದೇವನೊಡನೆ ಗೆಳೆಯ, ಅಂದರೆ ದೇವರನ್ನೇ ತನ್ನ ಗೆಳೆಯನನ್ನಾಗಿಸಿಕೊಂಡು ಸರಿ ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಸಾಂಸಾರಿಕ ಬದುಕಿನ ಭಾರಗಳೆಲ್ಲವನ್ನು ಹೆಣ್ಣಿನ ಮೇಲೆ ಹೊರಿಸಲು ಆಕೆಯ ಬದುಕು ಕಸಕ್ಕಿಂತ ಕಡೆಯೇ ಎಂದು ದೇವನಲ್ಲಿ ಪ್ರಶ್ನಿಸುವ ಮೂಲಕ ತನ್ನ ಪ್ರತಿಭಟನಾತ್ಮಕ ಮನೋಭಾವವನ್ನು ಕವಯತ್ರಿ ಪ್ರಕಟಿಸುತ್ತಾರೆ. ಮದುವೆ, ತಾಯ್ತನ, ಬಂಜೆತನ, ಶೀಲ, ಪಾವಿತ್ರ್ಯತೆ, ಪಾತಿವೃತ್ಯ, ವಿಧವೆ ಎಲ್ಲ ಹೆಸರುಗಳನ್ನು ಸ್ತ್ರೀಯರ ಮೇಲೆ ಹೇರುವ ಪುರುಷ ಪ್ರಧಾನ ವ್ಯವಸ್ಥೆಯನ್ನೇ ಇಲ್ಲಿ ಪ್ರಶ್ನಿಸುತ್ತಾರೆ. ಇವಿಷ್ಟು belagere janakamma ಇವರು ಬರೆದಂಥ ಚಂಡ ಶಾಸನ ಅನ್ನುವಂತಹ ಕವಿತೆಯ ಆಶಯ. ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು ಮಾದರಿ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಪುರುಷ ಪ್ರಧಾನ ವ್ಯವಸ್ಥೆಯನ್ನು ಕವಯತ್ರಿ ಪ್ರಶ್ನಿಸಿರುವ ಬಗೆ ಹೇಗೆ? ಹಾಗೆಯೇ ಹೆಣ್ಣಿನ ಬವಣೆ ಚಂಡಶಾಸನ ಕವಿತೆಯಲ್ಲಿ ಹೇಗೆ ನಿರೂಪಿತವಾಗಿದೆ ತಿಳಿಸಿರಿ. ಈ ಎರಡು ಪ್ರಶ್ನೆಗಳು ಎಂಟು ಅಂಕದ ಪ್ರಶ್ನೆಗಳು. ಈ ಎರಡು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳುವಂತಹ ಉತ್ತರವನ್ನೇ ಬರೆಯಿರಿ, ಆವಾಗ ಎಂಟು ಅಂಕಗಳು ದೊರೆಯುತ್ತವೆ. ಹಾಗೆ ವಿದ್ಯಾರ್ಥಿಗಳೇ, ಒಮ್ಮೆ ಈ ಕವಿತೆಯನ್ನು ಕೂಡ ಓದಿಕೊಳ್ಳಿ ಮತ್ತು ನಿಮ್ಮ ಉಪನ್ಯಾಸಕರು ಬೇರೆ ರೀತಿಯಲ್ಲಿ ಪಾಠ ಮಾಡಿರ್ಬೋದು ಅಥವಾ ಪ್ರಶ್ನೆಯನ್ನು ಕೊಟ್ಟಿರ್ಬೋದು. ಇದು ಕೆಲವೊಂದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ಉತ್ತರವನ್ನು ಹೇಳ್ತಾ ಇದ್ದೇನೆ. ಸರಿ, ಕೇಳ್ಕೊಳ್ಳಿ ವಿದ್ಯಾರ್ಥಿಗಳೇ.
Belagere Janakamma ಇವರು ಬರೆದಂತಹ ಚಂಡ ಶಾಸನ ಈ ಕವನವು ಸ್ತ್ರೀ ಶೋಷಣೆಯ ಹಲವಾರು ಮಜಲುಗಳನ್ನು ವಿಶಿಷ್ಟ ಧಾಟಿಯಲ್ಲಿ ನಿರೂಪಿಸುತ್ತಾ ಹೋಗುತ್ತದೆ. ಇಲ್ಲಿ ಪುರುಷ ಪ್ರಧಾನ ಸಂಸ್ಕೃತಿಯ ಪ್ರತಿನಿಧಿ ಸ್ಥಾನದಲ್ಲಿ ದೇವರನ್ನು ಇರಿಸಿ ಆ ಸಮಾಜದಲ್ಲಿ, ಆಗಿನ ಸಮಾಜ ಇರ್ಬೋದು, ಈಗಿನ ಸಮಾಜವೂ ಇರ್ಬೋದು, ಮಾ ಆಗುತ್ತಿರುವಂಥ ಸ್ತ್ರೀ ಶೋಷಣೆಯ ರೀತಿಗಳನ್ನು ಆ ದೇವರ ಎದುರಲ್ಲಿ ಹೇಳಿಕೊಳ್ಳುವಂಥ ಧಾಟಿಯಲ್ಲಿ ಈ ಕವನ ಇರುವಂಥದ್ದು ಬಹಳ ವಿಶಿಷ್ಟವಾಗಿದೆ. ದೇವರನ್ನೇ ತನ್ನ ಗೆಳೆಯನಾಗಿಸಿ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಇರುವಂಥ ಪುರುಷರ ಹೊಣೆಗೇಡಿತನವನ್ನು ನೇರವಾಗಿ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಅಂದರೆ ಒಂದು ರೀತಿಯಲ್ಲಿ ಪ್ರತಿಭಟನಾತ್ಮಕವಾಗಿ ಇದ್ದರೂ ಕೂಡ ನೇರವಾಗಿ ಪುರುಷರ ಕುರಿತು ಇಲ್ಲಿ ದೇವರಲ್ಲಿ ಹೇಳುತ್ತಾ ಹೋಗುವಂಥದ್ದು. ಪುರುಷ ಪ್ರಧಾನ ಸಮಾಜವು ಸಂಸಾರದಲ್ಲಿ ಇರುವಂಥ ಎಲ್ಲ ಹೊಣೆಗಾರಿಕೆಯನ್ನು ಹೆಣ್ಣಿನ ಮೇಲೆಯೇ ಹೊರಿಸುತ್ತಾ ಹೋಗುತ್ತದೆ. ಹೆಣ್ಣನ್ನು ಶತಶತಮಾನಗಳಿಂದಲೂ ಕೂಡ ಕಸಕ್ಕಿಂತ ಕಡೆಯಾಗಿ ಕಾಣುತ್ತಾ ಬಂದಿದೆ, ಹಾಗೆ ಶೋಷಿಸುತ್ತಾ ಬಂದಿದೆ. ಪುರುಷ ಪ್ರಧಾನ ಸಮಾಜ ಹೆಣ್ಣಿನ ಪಾಲಿಗೆ ಸದಾ ಮೋಸಯುಕ್ತವಾಗಿ ವಂಚನೆಯನ್ನು ಮಾಡುತ್ತಲೇ ಬಂದಿದೆ. ಮೃದುತನದಲ್ಲಿ ಇರುವಂಥ ಈ ಸ್ತ್ರೀ ವರ್ಗಕ್ಕೆ ಪುರುಷ ಪ್ರಧಾನ ಸಮಾಜ ಕೊಟ್ಟಂತಹ ಬಹುತೋ ಬಹುದೊಡ್ಡ ಕಾಣಿಕೆ ಎಂದರೆ ವಂಚನೆ. ಹೆಣ್ಣು ಜನ್ಮದ ಒಡಲನ್ನು ಅದು ತನಗಷ್ಟೇ ಸುಖವನ್ನು ಕೊಡುವಂತಹ ಒಂದು ಎಲ್ಲ ಸುಖವನ್ನು ಕೂಡ ತನ್ನೊಬ್ಬನದ್ದೇ, ಅಂದರೆ ಆ ಸುಖದ ಫಲವನ್ನು ಕೊಡುವಂತಹ ಮರವನ್ನಾಗಿಸಿ ಹೆಣ್ಣಿನ ಒಡಲನ್ನು ಆ ಒಡಲು ತನ್ನದು ಎಂದು ಭಾವಿಸಿಬಿಟ್ಟಿದೆ. ತನ್ಮೂಲಕ ಆ ಮಗುವನ್ನು ಹೊರುವಂತಹ, ಮಗುವಿನ ಎಲ್ಲ ಹೊಣೆಯನ್ನು ವಹಿಸುವಂತಹ ಎಲ್ಲ ಭಾರವನ್ನು ಆ ಹೆಣ್ಣಿಗೆ ಕೊಟ್ಟು ಅದನ್ನು ಹಗಲಿರುಳು ಆಕೆಯನ್ನು ದುಡಿಸಿ ತಾನು ಮಾತ್ರ ಸುಖವನ್ನು ಅನುಭವಿಸುತ್ತಲೇ ಬಂದಿದೆ ಬಂದಿದ್ದಾನೆ. ಇಂತಹ ಪುರುಷ ಪ್ರಧಾನ ಸಮಾಜಕ್ಕೆ ಮೃದುತನ ಬರಲು ಎಂದಿಗೂ ಕೂಡ ಸಾಧ್ಯವಿಲ್ಲ ಎನ್ನುವುದು ಈ ಕವಯತ್ರಿಯ ಒಂದು ಧೈರ್ಯದ ನುಡಿಯಾಗಿದೆ. ಸ್ತ್ರೀಯರ ಪಾಲಿಗೆ ಪುರುಷ ಪ್ರಧಾನ ಸಮಾಜದ ಮನಸ್ಸು ಅಥವಾ ಹೃದಯ ಕವಣೆಯ ಕಲ್ಲಾಗಿ ಬಿಟ್ಟಿದೆ. ಈ ರೂಪಕ ಅತ್ಯಂತ ಧ್ವನಿಪೂರ್ಣವಾಗಿದೆ.
ಕವಣೆ ಕಲ್ಲಿನ ಏಟು ತಿಂದವರಿಗೆ ಅಷ್ಟೇ ಅದರ ನೋವು ಗೊತ್ತಾಗಬಲ್ಲದು, ಅಂದರೆ ಸತ್ಯದ ಅರಿವಾಗಬಲ್ಲದು. ಜೋರಾಗಿ ಕವಣೆಯಲ್ಲಿ ಬೀಸಿ ಎಸೆದ ಕಲ್ಲಿನ ಹೊಡೆತ, ಇದನ್ನು ಹೆಣ್ಣು ಶತಮ ಶತಮಾನದಿಂದ ಅನುಭವಿಸುತ್ತಲೇ ಬಂದಿದ್ದಾಳೆ. ಆದರೂ ಸ್ತ್ರೀ ವರ್ಗಕ್ಕೆ ಪುರುಷ ಪ್ರಧಾನ ಸಮಾಜದ ಮನಸ್ಸು ಇನ್ನೂ ಕೂಡ ಕವಣೆಯ ಕಲ್ಲಾಗಿಯೇ ಉಳಿದಿರುವುದು ಬಲುದೊಡ್ಡ ದುರಂತವಾಗಿದೆ. ಪುರುಷ ಪ್ರಧಾನ ಸಮಾಜ ಸ್ತ್ರೀ ವರ್ಗಕ್ಕೆ ಸುಲಭದಲ್ಲಿ ಪುಷ್ಪ ಸೃಷ್ಟಿಯನ್ನೇನೋ ಮಾಡಿತು ಎಂದರೆ ಒಂದಿಷ್ಟು ಪ್ರೀತಿಯನ್ನು ತೋರಿದಂತೆ ಏನೋ ಮಾಡಿತು. ಆದರೆ ಇದೂ ಕೂಡ, ಪ್ರೀತಿಯೂ ಕೂಡ ಆತನ ಶೋಷಣೆಯ ಮುಖವೇ ಆಗಿದೆ. ಅದು ಆಕೆಯನ್ನು ವಂಚಿಸುವಂತಹ ಪ್ರಬಲ ಅಸ್ತ್ರವೇ ಆಗಿದೆ. ಏಕೆಂದರೆ ಈ ಪುಷ್ಪ ಸೃಷ್ಟಿಯಲ್ಲಿ ಅಥವಾ ಗಂಡು ಹೆಣ್ಣಿಗೆ ತೋರಿದ ಪ್ರೀತಿಯಲ್ಲಿ ಕರುಣೆ ಇಲ್ಲ. ಅದು ಕೇವಲ ಕರುಣೆಯಿಲ್ಲದ ಪುಷ್ಪ, ನಿಷ್ಕರುಣೆಯ ಪ್ರೀತಿ. ಕುಸುಮಕ್ಕಿಂತಲೂ ಮೃದು ಹೆಣ್ಣು ಜನ್ಮ, ಕುಸುಮಾದಪಿ ಮೃದೂನಿ ಅಂತ ಹೇಳ್ತಾರೆ. ಈ ಅರಿವು ಪುರುಷ ಪ್ರಧಾನ ಸಮಾಜಕ್ಕೆ ಇರದೇ ಹೋದದ್ದು ಒಂದು ದೊಡ್ಡ ಬಹುದೊಡ್ಡ ದುರಂತವೇ ಸರಿ. ಇಂತಹ ಸಮಾಜಕ್ಕೆ ಇನ್ನು ನುಡಿದು ಫಲವಿಲ್ಲ ಎಂಬ ತೀರ್ಮಾನಕ್ಕೆ ಕವಯಿತ್ರಿ ಬಂದು ಮುಟ್ಟುವುದು ಔಚಿತ್ಯಪೂರ್ಣ. ಇಂತಹ ಸಮಾಜಕ್ಕೆ ಯಾವುದೇ ಬುದ್ಧಿಮಾತನ್ನು ಹೇಳಿದರೂ ಕೂಡ ಅದು ಪ್ರಯೋಜನವಿಲ್ಲ ಎಂದು ಇಲ್ಲಿ ಕವಯಿತ್ರಿ ಯೋಚಿಸುತ್ತಾರೆ. ಈ ಸತ್ಯ ಕವಯಿತ್ರಿಗೆ ಮಾತ್ರ ಬಹು ಸ್ಪಷ್ಟವಾಗಿದೆ, ಹಾಗೆ ಹೆಣ್ಣು ಮಕ್ಕಳಿಗೂ ಕೂಡ ಸ್ಪಷ್ಟವಾಗಿದೆ. ನ್ಯಾಯವಿಲ್ಲದ ಬಳಿಕ ಹೆಣ್ಣಿನ ಶೋಷ ಶೋಷಣೆ ತೀರುವುದೇ ಎಂದು ಬಹುಮಾರ್ಮಿಕವಾಗಿ ಆಕೆ ಪ್ರಶ್ನಿಸುತ್ತಾಳೆ. ಈ ಸಂಸಾರದ ಭಾರದಲ್ಲಿ ಹೆಣ್ಣಿಗೆ ಯಾವ ವಿಶ್ರಾಂತಿಯೂ ಇಲ್ಲ. ಆಕೆ ಗಾಣದೆತ್ತಿನಂತೆ ದುಡಿಯಬೇಕು, ದುಡಿಯುವ ಪ್ರಾಣಿಯೇ ಆಗಿದ್ದಾಳೆ. ಕರುಣೆ, ನ್ಯಾಯ ಎನ್ನುವುದು ಪುರುಷ ಪ್ರಧಾನ ಸಮಾಜ ಹೆಣ್ಣಿನ ಬಗ್ಗೆ ಒಂದಿಷ್ಟಾದರೂ ಕಂಡಿದ್ದರೆ ಹೆಣ್ಣು ಒಂದಿಷ್ಟು ವಿಶ್ರಾಂತಿ ಪಡೆಯಬಹುದು. ಆದರೆ ಪುರುಷ ಸಮಾಜ ಇದನ್ನು ಕಾಣದೇ ಹೋದಾಗ ಹೆಣ್ಣು ಮಾಡುವುದೇನು? ಗಂಡಿನ ಶೋಷಣೆಯ ಬಲಿಪಶು ಆಕೆ ಆಗಬೇಕಷ್ಟೇ. ಹಾಗೆ ಪುರುಷ ಸಮಾಜ ಹೆಣ್ಣಿನ ವಿಷಯವಾಗಿ ನಿರ್ಗುಣದ ಸುದ್ದಿಯನ್ನು ಬಿತ್ತಿಬಿಟ್ಟಿದೆ. ಒಂದು ಪಕ್ಷ ಗಂಡು ಸಮಾಜ ಹೆಣ್ಣಿನೊಂದಿಗೆ ಸಂಧಿಯನ್ನು ಅಥವಾ ರಾಜಿಯನ್ನು ಬಯಸಿದ್ದರೆ ಅಥವಾ ಆಕೆಯ ಆಶೆಗಳಿಗೆ ಸ ಸೂಕ್ತವಾಗಿ ವರ್ತಿಸಿದ್ದರೆ ಪುರುಷ ಪ್ರಧಾನ ಸಮಾಜ ಹೆಣ್ಣಿನ ವಿಷಯವಾಗಿ ಸೃಷ್ಟಿಸಿದ ಈ ಶೋಷಣೆ ಇರುತ್ತಿರಲಿಲ್ಲ. ಹೆಣ್ಣಿನ ಶೋಷಣೆ ನಿಧಾನವ ನಿರಂತರವಾಗಿ ಉಳಿಯಬೇಕು ಎಂಬ ಉದ್ದೇಶದಿಂದಲೇ ಗಂಡು ಹೆಣ್ಣಿನೊಂದಿಗೆ ಸಂಧಿ ಮಾಡಿಕೊಂಡಿರುವ ಮಾಡಿಕೊಳ್ಳುವ ಗೋಜಿಗೆ ಹೋಗಲೇ ಇಲ್ಲ.
ಸ್ತ್ರೀ ಶೋಷಣೆ ಶತಶತಮಾನದಿಂದಲೂ ಗಂಡಿನ ಗುರಿಯಾಗಿದೆ, ಗುಣವಾಗಿದೆ ಎಂಬ ವಿಶಿಷ್ಟ ಧ್ವನಿ ಇಲ್ಲಿದೆ. ಅದು ಯಾವುದೇ ಇರಲಿ, ಹೆಣ್ಣು ಸಂಸಾರದ ಭಾರ ಹೊರುವುದು ಮಾತ್ರ ತಪ್ಪಲಿಲ್ಲ. ಹೆಣ್ಣು ಅದಕ್ಕೆ ಅಂಜದೆ ಸಿದ್ಧವಾಗಿಯೂ ನಿಲ್ಲಬೇಕಾಯಿತು. ನಿಂತಳು. ಅವರ ಸ್ವಾತಂತ್ರ್ಯ ಸಮಾನತೆಯ ಸೊಲ್ಲಿಗೆ, ಅಂದರೆ ನುಡಿಗೆ ಇಲ್ಲಿ ಎಡೆಯೇ ಇಲ್ಲವಾಯಿತು. ಆದರೂ ಅದನ್ನು ಸಹಿಸಬೇಕಾಯಿತು. ಕಾಲಚಕ್ರವ ಮೆಟ್ಟಿ ಅಭಿಮಾನಗಳ ತೊರೆದು ಲೆಕ್ಕಿಸದೆ ಸಾವು ನೋವ ನಿನ್ನ ಬೆಳೆಸನು ಅಪ್ಪಿ ತೊಟ್ಟಿಲೊಳು ಲಾಲಿಸುತ್ತ ಜೋಗುಟ್ಟುತಿಹೆವು ನಾವು ಎಂಬ ಸಾಲುಗಳು ಇದನ್ನು ಬಹು ಸಮರ್ಥವಾಗಿ ಧ್ವನಿಸುತ್ತದೆ. ಅಂತೂ ಇಂತೂ ಬಹುಕಾಲದಿಂದಲೂ ಪುರುಷ ಪ್ರಧಾನ ಸಮಾಜ ಸ್ತ್ರೀ ಪಾಲಿಗೆ ಶೋಷಣೆಯ ಯಜಮಾನನಾಗುತ್ತಾ ಬಂದದ್ದು, ಅದು ಕೂಡ ಹೆಣ್ಣನ್ನು ಶೋಷಿಸ್ ಶೋಷಿಸುವ ಫಸಲನ್ನು ಬಹು ಸಮೃದ್ಧವಾಗಿ ಪಡೆದ ಬಹುದೊಡ್ಡ ಕೃಷಿಗಾರನಾದದ್ದು ಆತ. ಅದು ತೀರದ ಆರಂಭಗಾರನಾದದ್ದು ನಿತ್ಯ ಸತ್ಯ. ಗಂಡು ಹೆಣ್ಣನ್ನು ತನ್ನ ಸ್ವಾರ್ಥಕ್ಕಾಗಿ, ಶೋಷಣೆಗಾಗಿ ಇಷ್ಟು ನಿಕೃಷ್ಟವಾಗಿ ಬಳಸಿಕೊಂಡರೂ ಗಂಡಿಗೆ ಮಾತ್ರ ಸಂಸಾರದ ಸತ್ಯಸಾರ ದಕ್ಕಲೇ ಇಲ್ಲ ಎನ್ನುವ ಕವಯಿತ್ರಿ ಕವಯಿತ್ರಿಯ ಇಲ್ಲಿನ ಧ್ವನಿ ಬಹಳ ಮಹತ್ವದ್ದಾಗಿದೆ. ಏಕೆಂದರೆ ಗಂಡು ಹೆಣ್ಣನ್ನು ಬಯಸಿದ ಅಥವಾ ಬಳಸಿಕೊಂಡ ವ್ಯವಸ್ಥೆಯಲ್ಲಿ ಹೆಣ್ಣು ಗಂಡಿಗೆ ಕೃಷಿಗೆ ನೇಗಿಲಾಗಿ ಒದಗಿ ಬರಲೇ ಇಲ್ಲ, ಕೇವಲ ಶೋಷಣೆಯ ಅಸ್ತ್ರವಾಗಿ ಒದಗಿ ಬಂದಳು. ಇದರ ಪರಿಣಾಮವಾಗಿ ಗಂಡಿನ ಪಾಲಿಗೆ ಸಂಸಾರದ ಸತ್ಯಸಾರ ದಕ್ಕದೇ ಹೋಯಿತು ಎನ್ನುವುದು ಕವಯಿತ್ರಿಯ ವೈಶಿಷ್ಟ್ಯ. ಕವನದ ಇಡೀ ಗುಟ್ಟು ಕೂಡ ಇರುವುದು ಇಲ್ಲಿಯೇ. ಗಂಡಿನ ಗೇಯ್ಮೆಗೆ ಅಥವಾ ಸಂಸಾರದ ಕೃಷಿಗೆ ಹೆಣ್ಣು ಕೇವಲ ಶೋಷಣೆಯ ಅಸ್ತ್ರವಾಗಿ ಬಳಕೆಗೊಳ್ಳದೆ ನೇಗಿಲಾಗಿ ಬಳಕೆಗೊಂಡಿದ್ದಾಳೆ. ಒಂದು ವೇಳೆ ನೇಗಿಲಾಗಿ ಬಳಕೆಗೊಂಡಿರದೇ ಇದ್ದರೆ, ಅಂದರೆ ಬಳಕೆಗೊಂಡಿದ್ದರೆ ಹೆಣ್ಣಿನ ಶೋಷಣೆ ತಪ್ಪುತ್ತಿತ್ತೇನೋ ಅಂತ ಇಲ್ಲಿ ಕವಯಿತ್ರಿ ಹೇಳ್ತಾರೆ. ಗಂಡು ಹೆಣ್ಣು ಒಂದಾಗಿ ಸಮಾನತೆ ಸ್ವಾತಂತ್ರ್ಯ ಹಂಚಿಕೊಳ್ಳಬಹುದಿತ್ತು. ಆದರೆ ಸಮಾ ಆಕೆ ಸಮಾನವಾಗಿ ಅನುಭವಿಸಬೇಕಾ ಬಹುದಾಗಿತ್ತು. ಆದರೆ ಇಲ್ಲಿ ಗಂಡು ಮಾತ್ರ ಆಕೆಯನ್ನು ಬಹುಕಾಲದಿಂದಲೂ ಕೂಡ ಆಕೆಯನ್ನು ಶೋಷಿಸುತ್ತಾ ಸಂಸಾರದ ಕೃಷಿಗೆ ಶೋಷಣೆಯ ಅಸ್ತ್ರವಾಗಿಯೇ ಆಕೆ ಬಳಕೆಗೊಳ್ಳುತ್ತಾ ಬಂದಳು. ಇದು ಹೆಣ್ಣಿನ ಬಹುದೊಡ್ಡ ದುರಂತ ಎನ್ನುತ್ತದೆ ಈ ಕವನ. ಇನ್ನು ಸಂದರ್ಭವನ್ನು ನೋಡ್ತಾ ಹೋಗೋಣ. ಗಮನಿಸಬೇಕಾದ ವಾಕ್ಯಗಳು ಅಂತ ಕೊಟ್ಟಿರ್ತಾರೆ ನೋಡಿ. ವಂಚನೆಯ ಮಾಡಿರುವೆ ಮೃದುತನದ ಮೃದು ಮೃದುತನದ ಸ್ತ್ರೀ ವರ್ಗಕ್ಕೆ.
ಸಂದರ್ಭ ಯಾವ ರೀತಿ ಬರೀಬೇಕಂತ ಗೊತ್ತಿದೆ ನಿಮಗೆ. ಪ್ರಸ್ತುತ ವಾಕ್ಯವನ್ನು ಬೆಳಗೆರೆ ಜಾನಕಮ್ಮನವರ ಚಂಡ ಶಾಸನ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಪುರುಷ ಸಮಾಜ ಸ್ತ್ರೀ ಸಮಾಜಕ್ಕೆ ಎಸಗಿದ ದ್ರೋಹವನ್ನು ವಿವರಿಸುವ ಸಂದರ್ಭದಲ್ಲಿ ಹೆಣ್ಣು ಈ ಮಾತನ್ನು ದೇವರಿಗೆ ಹೇಳುತ್ತಾಳೆ. ಇಲ್ಲಿ ದೇವರು ಪುರುಷ ಸಮಾಜದ ಪ್ರತಿನಿಧಿಯಾಗಿದ್ದು ಆ ಸಮಾಜದ ದ್ರೋಹವನ್ನು ಹೆಣ್ಣು ದೇವರ ರೂಪದಲ್ಲಿ ಅದರ ಮುಂದೆಯೇ ನೆರ ನೇರವಾಗಿ ಹೇಳಿಬಿಡುತ್ತಾಳೆ. ಪುರುಷ ಸಮಾಜ ಹೆಣ್ಣನ್ನು ಶತಶ ಶತಮಾನಗಳಿಂದಲೂ ಕೂಡ ಶೋಷಣೆ ಮಾಡುತ್ತಲೇ ಬಂದಿದೆ. ಮೃದುತನದ ಸ್ತ್ರೀವರ್ಗಕ್ಕೆ ಅದು ಮೃದುವಾಗಲೇ ಇಲ್ಲ, ಹೂವಾಗಿ ಅರಳಲೂ ಇಲ್ಲ, ಬದಲಿಗೆ ಕವಣೆ ಕಲ್ಲಾಗಿಯೇ ಬೀಸಿತು. ಹೂವಾದರೂ ಕರುಣೆಯಾಗಿ ಕಾಣಿಸಿದ್ದಿಲ್ಲ, ಅಲ್ಲೂ ಕೂಡ ಕವಣೆ ಕಲ್ಲಿನ ಶೋಷಣೆಯೇ ಆಗಿಬಿಟ್ಟಿತು. ಒಟ್ಟಾರೆ ಹೆಣ್ಣಿನ ವಿಷಯಕ್ಕೆ ಗಂಡಿನ ಮನಸ್ಸು ಮೃದುತನ ತೋರಲಿಲ್ಲ, ಪುಷ್ಪದಂತೆ ಆಗಲಿಲ್ಲ, ಕವಣೆ ಕಲ್ಲಿನಂತಾಯಿತು. ಹೀಗೆ ಹೇಳುವ ಸಂದರ್ಭದಲ್ಲಿ ಕವಯತ್ರಿ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ಪ್ರಶ್ನೆ, ಹೆಣ್ಣು ಜನ್ಮವು ಎಂಬ ಅರಿವೇ ನಿನಗಿಲ್ಲವಾಯ್ತೆ? ಈ ಮೇಲಿನ ಸಾಲನ್ನು ಬೆಳಗೆರೆ ಜಾನಕಮ್ಮನವರ ಚಂಡ ಶಾಸನ ಅನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಗಂಡು ಹೆಣ್ಣನ್ನು ಅದರ ಸ್ವಭಾವಕ್ಕೆ ತಕ್ಕಂತೆ ನೋಡಲೇ ಇಲ್ಲ ಎಂಬುದನ್ನು ಕವಯತ್ರಿ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಹೆಣ್ಣಿನ ಮನಸ್ಸು ಹೂವಿನಷ್ಟೇ ಮೃದು ಎಂಬುದನ್ನು ಕಲ್ಲೆದೆಯ ಪುರುಷ ಸಮಾಜ ಗಮನಿಸಲೇ ಇಲ್ಲ. ಅದು ಹೆಣ್ಣಿನ ಪಾಲಿಗೆ ಕವಣೆಯ ಕಲ್ಲಾಗಿ ಬಿಟ್ಟಿತು. ಹೆಣ್ಣಿನ ಬಗೆಗೆ ಪುರುಷರಿಗೆ ಕರುಣೆ ಎಂಬುದೇ ಇಲ್ಲ, ಹುಟ್ಟಲಿಲ್ಲ. ಪುರುಷರಲ್ಲಿ ಕರುಣೆ ಎಂಬುದೇ ಹುಟ್ಟಲಿಲ್ಲ. ಆಗಾಗ ಒಂದಿಷ್ಟು ಪ್ರೀತಿಯನ್ನು ತೋರಿದರೂ ಕೂಡ ಅದರ ಹಿಂದೆ ಶೋಷಣೆಯೇ ಆಗಿತ್ತು. ಆ ಹೆಣ್ಣು ಗಂಡಿನ ಈ ಸ್ವಾರ್ಥದ ಗುಣವನ್ನು ವಿವರಿಸುವಾಗ ಕವಯತ್ರಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಮೂರನೆಯ ಸಂದರ್ಭ, ನಿನ್ನ ಗೇಮೆಗೆ ಹೆಣ್ಣು ನೇಗಿಲಲ್ಲದೆ ನೇಗಿಲಿಲ್ಲದ ಮೇಲೆ ಉಂಟೆ ಈ ಸತ್ಯಸಾರ. ಸಂದರ್ಭ, ಈ ಮೇಲಿನ ವಾಕ್ಯವನ್ನು ಬೆಳಗೆರೆ ಜಾನಕಮ್ಮನವರು ಬರೆದಂತಹ ಚಂಡ ಶಾಸನ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಗಂಡು ಹೆಣ್ಣನ್ನು ಶೋಷಣೆಯ ಅಸ್ತ್ರವಾಗಿ ಬಳಸಿಕೊಳ್ಳಿತೆ ಕೊಂಡಿತೇ ವಿನಃ ತನ್ನ ಸುಖ ಸಂಸಾರಕ್ಕಾಗಲಿ ಸ್ತ್ರೀ ಪುರುಷ ಸಮಾನತೆಗಾಗಲಿ ಹೆಣ್ಣನ್ನು ಬಳಸಿಕೊಳ್ಳಲಿಲ್ಲ. ಸಂಸಾರ ಕೃಷಿಯಲ್ಲಿ ಆತ ಹೆಣ್ಣನ್ನು ನೇಗಿಲಾಗಿ ಅಥವಾ ಆಪ್ತ ಸಹಚಾರಿಯನ್ನಾಗಿ ಬೆಳೆಸಿಕೊಂಡಿದ್ದರೆ ಗಂಡು ಹೆಣ್ಣಿನ ದಾಂಪತ್ಯ ಸಂಸಾರ ಅಥವಾ ಜೀವನ ಸತ್ಯಸಾರವಾಗುತ್ತಿತ್ತು. ಸ್ತ್ರೀ ಶೋಷಣೆಯಾಗುತ್ತಿರಲಿಲ್ಲ. ಪುರುಷ ಸಮಾಜ ಆಕೆಯನ್ನು ಈ ರೀತಿಯಾಗಿ ಶೋಷಿಸ್ತಾ ಇರಲಿಲ್ಲ. ಹೀಗೆ ಹೇಳುವಂತಹ ಸಂದರ್ಭದಲ್ಲಿ ಕವಯತ್ರಿ ಈ ಮೇಲಿನ ಸಾಲನ್ನು ಹೇಳುತ್ತಾರೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು.
ಚಂಡ ಶಾಸನ ಕವನದ ಕರ್ತೃ ಯಾರು? ಉತ್ತರ belagere janakamma. ಎರಡನೇ ಪ್ರಶ್ನೆ, ಕಸಕ್ಕಿಂತ ಕಡೆಯಾದ ಜನ್ಮ ಯಾವುದು? ಉತ್ತರ ಹೆಣ್ಣು ಜನ್ಮ. ಮೂರನೇ ಪ್ರಶ್ನೆ, ಪುರುಷ ಪ್ರಧಾನ ಸಮಾಜವನ್ನು ಕವಯಿತ್ರಿ ಯಾರಿಗೆ ಹೋಲಿಸಿದ್ದಾಳೆ? ಉತ್ತರ ದೇವರಿಗೆ. ನಾಲ್ಕನೇ ಪ್ರಶ್ನೆ, ಗಂಡು ಹೆಣ್ಣು ಜನ್ಮದ ಒಡಲನ್ನು ಏನೆಂದು ಭಾವಿಸಿದ್ದಾನೆ? ಗಂಡು ಹೆಣ್ಣು ಜನ್ಮದ ಒಡಲನ್ನು ಫಲಗಳನ್ನು ಸೃಜಿಸುವ ಗಿಡ ಎಂದು ಭಾವಿಸಿದ್ದಾನೆ. ಐದನೇ ಪ್ರಶ್ನೆ, ಹೆಣ್ಣಿನ ಪಾಲಿಗೆ ಗಂಡಿನ ಮನಸ್ಸು ಏನಾಗಿದೆ? ಉತ್ತರ ಕವಣೆಯ ಕಲ್ಲಾಗಿದೆ. ಆರನೇ ಪ್ರಶ್ನೆ, ಪುರುಷ ಸ್ತ್ರೀಗಾಗಿ ಸೃಷ್ಟಿಸಿದ ಪುಷ್ಪ ಸೃಷ್ಟಿ ಎಂಥವುದು? ಉತ್ತರ ಕನಿಕರವಿಲ್ಲದ್ದು. ಏಳನೇ ಪ್ರಶ್ನೆ, ಹೆಣ್ಣಿನ ಜನ್ಮ ಯಾವುದಕ್ಕಿಂತಲೂ ಮೃದು? ಉತ್ತರ ಕುಸುಮಕ್ಕಿಂತಲೂ ಪುಷ್ಪಕ್ಕಿಂತಲೂ ಅಥವಾ ಹೂವಿಗಿಂತಲೂ. ಎಂಟನೇ ಪ್ರಶ್ನೆ, ಪುರುಷ ಹೆಣ್ಣಿಗೆ ಹೊರಿಸಿದ ಭಾರ ಯಾವುದು? ಉತ್ತರ ಸಂಸಾರ ಭಾರ. ಒಂಬತ್ತನೇ ಪ್ರಶ್ನೆ, ಗಂಡಿನ ಗೇಯ್ಮೆಗೆ ಹೆಣ್ಣು ಏನಾಗಬೇಕು? ಉತ್ತರ ನೇಗಿಲಾಗಬೇಕು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಚಂಡ ಶಾಸನ ಎನ್ನುವಂತಹ ಕವಿತೆಯ ಪ್ರಶ್ನೋತ್ತರ ಮುಗಿಯುತ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಅನೇಕ ಪಾಠಗಳ ಪ್ರಶ್ನೋತ್ತರಗಳನ್ನು ಈ ಮೊದಲೇ ಹಾಕಿದ್ದೇನೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ ವಿದ್ಯಾರ್ಥಿಗಳೇ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.